ಸೊ ಸ್ನೇಹಿತ್ಗಂತೂ ಯಾವ ಬ್ಯಾಕ್ಗ್ರೌಂಡ್ ಇಲ್ಲ, ಯಾರಾದರೂ ರೆಫರೆನ್ಸು ಇನ್ಫ್ಲೂಯೆನ್ಸ್ ಮೇಲೆ ಬಂದ್ರ ನಮ್ಮನೆ ಯುವರಾಣಿಗೆ ಅಂತ?
ಇಲ್ಲ ಸರ್, ಯಾರು ರೆಫರೆನ್ಸ್ ಇಲ್ಲ ಸರ್.
ಹ್ಮ್
ಅಷ್ಟು ರೆಫರೆನ್ಸ್ ಇದ್ದಿದ್ದೆ ನಂಗೆ 2016ಲ್ಲೇ ಸೀರಿಯಲ್ ಸಿಗ್ಬೇಕಾಯ್ತು.
ಹ್ಮ್ ಹ್ಮ್
ನಾನು 5 ವರ್ಷ ಸ್ಟ್ರಗಲ್ ಮಾಡಿ, 5 ವರ್ಷ ಆಡಿಷನ್ ಕೊಟ್ಟು, ಆಮೇಲೆ ಅದು it was a 5:30 slot, it was not prime time.
ಹ್ಮ್
So Nammane Yuvarani was a very big show, ತುಂಬ ಹಿಟ್ ಶೋ ಅದು.
ಹ್ಮ್.
6:30ಲಿ ನಡೀತಾ ಇತ್ತು. ಆಮೇಲೆ 5:30ಗೆ ಬಂತು. ಆ್ಯಂಡ್ then already ಯಾರು ಪೇರ್ ಇದ್ರು, ಅನಿಮೀರಾ, I think ಏನೋ ಆಯಿತು. I don't remember the details and I don't want to go into it also. And ಅವಾಗ ಹೊಸದಾಗಿ ಏನೋ ಕಾಸ್ಟಿಂಗ್ ಮಾಡ್ತಾ ಇದೀವಿ ಅಂತ ಅಂದರು. And then I went and audition and I got it.
ಅಂದರೆ Nammane Yuvarani ಹೇಗೆ ಆಯಿತು ತಮ್ಮ ಸೆಲೆಕ್ಟ್ ಆದಂಥ ಪ್ರಾಸೆಸ್ಸು?
ಸರ್, ಏನಾಗಿತ್ತು ಅಂದರೆ, ಆಲ್ಮೋಸ್ಟ್ ಅಲ್ಲಿ ತನಕ ನಾನು ಸುಮಾರು ಆಡಿಷನ್ ಕೊಟ್ಟಿದ್ದೆ. ರಾಮಾಚಾರಿಗೆ ಆಡಿಷನ್ ಮಾಡಿದ್ದೀನಿ, ಕೆಂಡಸಂಪಿಗೆ ಆಡಿಷನ್ ಮಾಡಿದ್ದೀನಿ. ಅಂದರೆ ಆ ವರ್ಷ ಆಗಿದ್ದ ಸೀರಿಯಲ್ಲೇ. ಈವನ್ ಗೀತಾಗೂ ಆಡಿಷನ್ ಕೊಟ್ಟಿದ್ದೆ ನಾನು.
ಹ್ಮ್. ಹೌದಾ? ಹ್ಮ್ ಹ್ಮ್.
ಯಾ, ಸೊ ಅಂದರೆ ಎಲ್ಲೋ ಒಂದು ಪಾಯಿಂಟಲ್ಲಿ ನನಗೆ ರಿಯಲೈಸ್ ಆಯಿತು, maybe that I am not a television face ಅಂತ. ಎಲ್ಲೋ ಅಂದರೆ ಆ ಒಂದು ಡಾರ್ಕ್ ಫೇಸಲ್ಲಿ ಅನ್ಸುತ್ತಲ್ಲ ನೀವು ಡೌಟ್, ಅಂದರೆ you start doubting yourself ಅಲ್ಲ, because everything ಅಂದರೆ ಎಲ್ಲದು ಏನಾಗೋದು, ಆಲ್ಮೋಸ್ಟ್ ಒಂದು ಪಾಯಿಂಟಿಗೆ ಬರೋದು and then it used to go away.
ನೀವೇ ಡಿಸೈಡ್ ಮಾಡ್ಕೊಂಬಿಟ್ರಾ?
So ಆ ಥರ ಆಗ್ತಾ ಇತ್ತು.
ಹ್ಮ್.
ಆ್ಯಂಡ್ ನಾನು I kind of became detached.
From?
ಅಂದರೆ ಜನರಲಿ ಅಂದರೆ ನನ್ನ ಕೆಲಸ ನಾನು ಏನು ಮಾಡಬೇಕು ಮಾಡ್ತೀನಿ. ಫ್ರಮ್ the fruits, ಅಂದರೆ ಅದರಿಂದ ನನಗೆ ರೋಲ್ ಸಿಗುತ್ತಾ ಇಲ್ವಾ, ಅದರಿಂದ I got detached. So ನನಗೆ ಆಡಿಷನ್ ಕಾಲ್ ಬಂತು. I didn't even ask ಏನಕ್ಕೆ ಆಡಿಷನ್ ಇತ್ತು ಅಂತ. I went, audition. ಆಮೇಲೆ I went, ವಾಪಸ್ ಮನೆಗೆ ಬಂದೆ. ಆ್ಯಂಡ್ ಬೆಳಗ್ಗೆ I think around 9 o'clock call ಬಂತು. ಆ್ಯಂಡ್ ಅವ್ರು ಹೇಳಿದ್ರು, "ಸ್ನೇಹಿತ್, ಕಂಗ್ರ್ಯಾಟ್ಸ್, ನೀವು Nammane Yuvaraniಗೆ ಸೆಲೆಕ್ಟ್ ಆಗಿದ್ದೀರಾ" ಅಂತ.
ಹ್ಮ್.
ನನ್ಗೆ ಗೊತ್ತೂ ಇಲ್ಲ ನಾನು Nammane Yuvaraniಗೆ ಆಡಿಷನ್ ಮಾಡಿದ್ದೀನಿ ಅಂತ.
ಅಂದರೆ ಅಷ್ಟು ಮಾಡ್ಬಿಟ್ಟಿದ್ರಿ.
ಹಾಂ, so what happens, ನೀವು ಆ್ಯಡು ಆಡಿಷನ್ ಮಾಡೋತ್ತಿಗೆ ನೀವು ದಿನಕ್ಕೆ ಮೂರ್ನಾಲ್ಕು ಆಡಿಷನ್ ಕೊಡ್ತಾ ಇರ್ತೀರ.
ಹ್ಮ್ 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 ಹ್ಮ್
ಸೊ ಎವ್ರಿ ಡೇ ಒಂದು 4ರಿಂದ 5 ಆಡಿಷನ್ಸ್ ಕೊಡ್ತಾನೆ ಇರ್ತೀರಾ ನೀವು.
ಹ್ಮ್
ಸೊ ಆ ಥರ that was my lifestyle.
Hmm.
So ನನ್ಗೆ ಗೊತ್ತೂ ಇಲ್ಲ ಅದಕ್ಕೆ ಕೊಟ್ಟಿದ್ದೀನಿ ಅಂತ. ಅವಾಗ ನಾನು ನೋಡ್ತಾ ಇದ್ದೀನಿ Nammane Yuvarani ಓ ಸೀರಿಯಲ್. ನಾನು ಆಲ್ರೆಡಿ ಇಬ್ರು ಹೀರೋ ಇದಾರಲ್ಲ, ನಾನೇನು ಮಾಡಲಿ? ಓ ಇಲ್ಲ, ಒಬ್ರು ಬಿಡ್ತಾ ಇದ್ದಾರೆ ಏನೋ ಆಯಿತು. ಅಂಡ್ then ಪಟ್ ಅಂತ ಶೂಟಿಂಗ್ ಸ್ಟಾರ್ಟ್ ಆಯಿತು. I think Christmas 25th shoot start ಆಯಿತು. ಆ್ಯಂಡ್ January 1ರಿಂದ ಟೆಲಿಕಾಸ್ಟು.
ಓ, 5 ಡೇಸ್ ಗ್ಯಾಪಲ್ಲಿ.
Yeah, because already on air ಇತ್ತು show.
hmm. O, fine fine fine.
It was ಏನು ಬ್ಯಾಂಕಿಂಗ್ ಇರಲಿಲ್ಲ ಅವ್ರ ಹತ್ರ.
ಹ್ಮ್.
ಸೊ ಎಲ್ಲ ಅರ್ಜೆಂಟ್ ಅರ್ಜೆಂಟಾಗಿ ಆಗಿದ್ದು. And January 1 on air ಇತ್ತು. And rest, yeah.
So new year. So Nammane Yuvarani ಅಷ್ಟೆಲ್ಲ ಅದ್ಭುತವಾದಂಥ ಯಶಸ್ಸು ಕೊಟ್ಟಂಥ ಒಂದು ಧಾರಾವಾಹಿ ನನ್ನ ಪ್ರಕಾರ ನಿಮ್ಮ ಒಂದು ಕರಿಯರ್ನಲ್ಲಿ.
ಅಂದರೆ it gave me that first break.
Correct.
ಅಂದರೆ ಸ್ನೇಹಿತ್ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಹ್ಮ್.
ಸ್ನೇಹಿತ್ ಪ್ರಣಮ್ ಅಂತ ಒಂದು ಫೇಸ್ ರಿಜಿಸ್ಟರ್.